ಓಂ ನಮಃ ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಮತಸೀ ಕುಸುಮಪ್ರಕಾಶಂ ದಿಗ್ವಾಸಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ ಮಧೂರು ಇದರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ನಿಮಿತ್ತ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಹಾಗೂ ಸಭಾ ಕಾರ್ಯಕ್ರಮಗಳ ಉದ್ಘಾಟನೆ ಇವತ್ತು ಇಲ್ಲಿ ನಡೀತಾ ಇದೆ. ಇತಿಹಾಸ ಪ್ರಸಿದ್ಧವಾದಂಥ ಮಧೂರು ಕ್ಷೇತ್ರದ ಬ್ರಹ್ಮಕಲಶೋತ್ಸವ ನಿನ್ನೆ ಆರಭ್ಯ ನಿನ್ನೆ ರಾಜಗೋಪುರದ ಉದ್ಘಾಟನೆಯ ಮೂಲಕ ಪ್ರಾರಂಭಗೊಂಡು ಇವತ್ತು ವಿದ್ಯುಕ್ತವಾಗಿ ಬ್ರಹ್ಮಕಲಶೋತ್ಸವಕ್ಕೆ ಚಾಲನೆ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಬಹಳಷ್ಟು ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ, ಜಿಲ್ಲೆಯಿಂದ, ಜಿಲ್ಲೆಯ ಹೊರತಾಗಿ ಇತರ ರಾಜ್ಯಗಳಿಂದ, ನಮ್ಮ ರಾಜ್ಯದಿಂದ ಎಲ್ಲ ಬಂದು ಯಾವುದೇ ರೀತಿಯ ಭೇದವಿಲ್ಲದೆ, ಅದು ಜಾತಿ ಭೇದವಿರಬಹುದು ಅಥವಾ ಮೇಲು ಕೀಳುವನಂತಹ ಭೇದ ಇರ್ಬೋದು, ಅಂತಹ ಯಾವುದೇ ರೀತಿಯ ಭೇದವಿಲ್ಲದೆ ಇವತ್ತು ಸೇರಿಕೊಂಡು ಈ ಬ್ರಹ್ಮಕಲಶ ನಡೀತಾ ಇದೆ ಮತ್ತು ಇನ್ನು ಮುಂದೆ ಕೊನೆಯ ಪರ್ಯಂತ ಇದು ನಡೀಲಿಕ್ಕಿದೆ. ಹಿಂದೂ ಸಮಾಜದಲ್ಲಿ ನಮ್ಮ ಆರಾಧನಾ ಕೇಂದ್ರಗಳು ಹಿಂದೂ ಸಮಾಜದ ಸಾಮರಸ್ಯವನ್ನು ಮತ್ತು ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಕೇಂದ್ರಗಳು. ನಾನು ನಿನ್ನೆ ಇದರ ಮೂಲಸ್ಥಾನವಾದಂಥ ಉಳೆತಡ್ಕದಲ್ಲಿ ಮೊಗೇರ ಸಮಾಜದ ತಾಯಿ ಮದರು ಅವರ ಸ್ಮಾರಕಕ್ಕೆ ನಿರ್ಮಿಸಿದಂಥ ಸ್ವಾಗತ ಗೋಪುರದ ಉದ್ಘಾಟನಾ ಸಮಾರಂಭದಲ್ಲಿ ಕೂಡ ಅದನ್ನು ನಾನು ಹೇಳಿದೆ. ಇತಿಹಾಸ ಪ್ರಸಿದ್ಧವಾದಂತಹ ಇಂಥ ಒಂದು ಮಧೂರು ದೇವಸ್ಥಾನದ ಮೂಲ ವೈದಿಕರಿಂದ ಆರಾಧಿಸಲ್ಪಡ್ತಾ ಇರುವಂಥ ಈ ದೇವರು ಮೊಗೇರ ಸಮಾಜದ ಒಬ್ಬ ಮಹಿಳೆಗೆ, ತಾಯಿಗೆ ಅದು ಉಳಿಯತಡ್ಕದಲ್ಲಿ ಸಿಕ್ಕಿ ಅದು ಆರಾಧಿಸಲ್ಪಡ್ತದೆ ಅಂದರೆ ನಮ್ಮ ಸಮಾಜದ ಸಾಮರಸ್ಯ ಎಷ್ಟು ದೊಡ್ಡದು ಮತ್ತು ಇದು ಯಾವ ರೀತಿಯ ಸಂದೇಶವನ್ನು ನೀಡುತ್ತದೆ ಅನ್ನೋದನ್ನು ನಮಗೆ ತಿಳಿಸ್ತದೆ. ಅಂಥ ಒಂದು ಸಾಮರಸ್ಯದ ಕೇಂದ್ರವಾಗಿ ಇವತ್ತು ಈ ಮಧೂರು ನಮ್ಮ ದೇಶದಲ್ಲಿ ಇವತ್ತು ಅರಿಯಲ್ಪಡ್ತಾ ಇದೆ.
ಹಾಗಿರುವಾಗ ನಮ್ಮ ದೇವಾಲಯಗಳಲ್ಲಿ, ನಮ್ಮ ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡುವಂತಹ ಜವಾಬ್ದಾರಿ ಭಕ್ತರಾದ ಎಲ್ಲರ ಮೇಲೆ ಅದು ಇರುತ್ತದೆ. ಎಲ್ಲರೂ ಕೂಡ ಸಮಸ್ಯೆ ಬಂದಾಗ ದೇವಾಲಯಕ್ಕೆ ಹೋಗಿ ದೇವರಲ್ಲಿ ನಮ್ಮ ಸಮಸ್ಯೆಗಳಿಂದ ಬಿಡುಗಡೆ ಮಾಡು ಅನ್ನೋದಾಗಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಹಾಗಿರುವಾಗ ಆ ಸಾಮರಸ್ಯವನ್ನು ಕಾಪಾಡಿಕೊಂಡರೆ, ನಾವೆಲ್ಲ ಒಟ್ಟಾಗಿದ್ದರೆ ಯಾವತ್ತೂ ನಮ್ಮ ಸಮಸ್ಯೆಗಳನ್ನು ದೇವರು ಪರಿಹರಿಸ್ತಾರೆ. ಅದರ ಬದಲಾಗಿ ನಾವೇ ಸಮಸ್ಯೆಯನ್ನು ಉಂಟು ಮಾಡಿದರೆ ದೇವರೇ ಹೇಳ್ತಾರೆ, ನನ್ನ ಸಮಸ್ಯೆ ಮುಗಿಲಿಲ್ಲ, ನಿನ್ನ ಸಮಸ್ಯೆಯನ್ನು ನಾನು ಯಾವಾಗ ಬಗೆಹರಿಸಬೇಕು ಅನ್ನೋದಾಗಿ ದೇವರೇ ನಮ್ಮ ಹತ್ರ ಕೇಳ್ತಾರೆ. ಹಾಗಿರುವಾಗ ನಾವೆಲ್ಲ ನಮ್ಮ ಯಾವ ಪ್ರತಿಷ್ಠೆ ಸ್ವಪ್ರತಿಷ್ಠೆ ಇದೆ ಅದನ್ನೆಲ್ಲ ಬದಿಗೊತ್ತಿ ಆ ದೇವರು ದೊಡ್ಡವನು, ದೇವರಿಗಿಂತ ದೊಡ್ಡವರು ಯಾರಿಲ್ಲ ಅನ್ನುವಂಥ ಒಂದು ಮನೋಭಾವವನ್ನು ತಳೆದರೆ ಖಂಡಿತವಾಗಿಯೂ ನಮ್ಮ ಸಮಾಜದಲ್ಲಿ ಎಲ್ಲ ದೇವಾಲಯಗಳು ಕೂಡ ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ಅಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳು ಮತ್ತು ನಿತ್ಯ ನೈಮಿತ್ತಿಕ ಕಾರ್ಯಕ್ರಮಗಳು ನಡೀಲಿಕ್ಕೆ ಅದು ಕಾರಣ ಆಗ್ತದೆ. ಹಾಗಿರುವಾಗ ನಮ್ಮ ದೇವಾಲಯಗಳಲ್ಲಿ ದೇವರ ಪ್ರತಿಷ್ಠೆ ಆಗಬೇಕೇ ಹೊರತು ಸ್ವಪ್ರತಿಷ್ಠೆ ಅಲ್ಲ. ನಮ್ಮ ಪ್ರತಿಷ್ಠೆಗಳನ್ನೆಲ್ಲ ಬದಿಗೊತ್ತಿ ನಾವು ದೇವಾಲಯದಲ್ಲಿ ಬೆರಿಬೇಕು, ನಾವು ಸೇರಬೇಕು, ನಮ್ಮ ದೇವಾಲಯದ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು. ಶಂಕರ ಭಗವತ್ಪಾದರು ಹೇಳಿದ್ದಾರೆ, ಪರಂಜ್ಞಾನೇ ಮಾತಸ್ತದನುಸರಣಂ ಕ್ಲೇಶಹರಣಂ. ನನಗೇನೂ ಗೊತ್ತಿಲ್ಲ, ನಿನ್ನನ್ನು ಹೇಗೆ ಪೂಜಿಸಬೇಕು, ನಿನ್ನನ್ನು ಹೇಗೆ ಆರಾಧಿಸಬೇಕು, ನನಗೆ ಮಂತ್ರ ಗೊತ್ತಿಲ್ಲ, ತಂತ್ರ ಗೊತ್ತಿಲ್ಲ, ಆದರೆ ನನಗೆ ತಿಳಿದಿರುವುದು ಯಾವ ರೀತಿಯಿಂದ ನಿನ್ನನ್ನು ನಾನು ತಾದಾತ್ಮ್ಯದಿಂದ ಯಾವುದೇ ರೀತಿಯ ಸ್ವಾರ್ಥಗಳಿಲ್ಲದೆ ನಿನ್ನನ್ನು ಅನುಸರಿಸಿದರೆ ನೀನು ನನ್ನನ್ನು ಪೊರೀತಿ ನನ್ನ ಮನದ ಕ್ಲೇಶಗಳನ್ನು ನೀನು ದೂರ ಮಾಡ್ತೀಯ ಅನ್ನೋದಾಗಿ. ಆ ನಿಟ್ಟಿನಲ್ಲಿ ನಾವು ದೇವರಲ್ಲಿ ಅನುಸಂಧಾನವನ್ನು ಮಾಡಿಕೊಂಡರೆ, ದೇವರಲ್ಲಿ ತಾದಾತ್ಮ್ಯದಿಂದ ನಾವು ಬೆರೆತುಕೊಂಡರೆ ಖಂಡಿತವಾಗಿ ದೇವರು ನಮ್ಮನ್ನು ಪೊರಿತಾನೆ, ನಮ್ಮ ಮನದ ಕ್ಲೇಶಗಳನ್ನು ದೂರ ಮಾಡ್ತಾನೆ. ಅಂತಹ ಒಂದು ದೊಡ್ಡದಾದ ನಂಬಿಕೆ ನಮ್ಮ ಕ್ಷೇತ್ರವಾದಂಥ ಮಧೂರು ಕ್ಷೇತ್ರದಲ್ಲಿ ನಮಗಿದೆ. ಆ ಮದರಂತೇಶ್ವರ ಮಹಾಗಣಪತಿ ಖಂಡಿತವಾಗಿಯೂ ನಂಬಿದವರನ್ನು ಖಂಡಿತವಾಗಿಯೂ ಪೊರಿತಾನೆ ಅನ್ನುವಂಥ ನಂಬಿಕೆ ನಮಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಕ್ಷೇತ್ರ ಇಷ್ಟು ದೊಡ್ಡದಾಗಿ ಜೀರ್ಣೋದ್ಧಾರಗೊಂಡು ದೊಡ್ಡ ದೊಡ್ಡ ದಾನಿಗಳ ಮೂಲಕ ಗಣಪತಿ ಅದನ್ನು ಮಾಡಿಸಿಕೊಂಡಿದ್ದಾನೆ. ದಾನಿಗಳು ಅದನ್ನು ನಾವು ಮಾಡಿದ್ದೇವೆ ಅಂತ ಹೇಳಿದರೆ ಅದು ಸರಿಯಾಗುವುದಿಲ್ಲ, ಯಾಕೆಂದರೆ ದಾನಿಗಳ ಮೂಲಕ ಗಣಪತಿಯನ್ನು ಮಾಡಿಸಿಕೊಂಡಿದ್ದಾನೆ, ಅಂಥ ಒಂದು ಅವಕಾಶವನ್ನು ದಾನಿಗಳಿಗೆ ಕೊಟ್ಟಿದ್ದಾನೆ. ಆ ರೀತಿಯಲ್ಲಿ ಇವತ್ತು ಈ ಕ್ಷೇತ್ರ ಜೀರ್ಣೋದ್ಧಾರಗೊಂಡು ಇವತ್ತು ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ನೋಡ್ತಾ ಇರೋದು ಖಂಡಿತವಾಗಿಯೂ ಈ ಊರಿನವರಿಗೆ, ನಮಗೆ ಅದು ಹೆಮ್ಮೆಯ ವಿಷಯ. ಇದರ ಎಲ್ಲ ಕಾರ್ಯಕ್ರಮಗಳು ಕೂಡ ಸಾಂಗವಾಗಿ ಅದು ನೆರವೇರಲಿ, ನಿರ್ವಿಘ್ನವಾಗಿ ಎಲ್ಲ ಕಾರ್ಯಕ್ರಮಗಳು ಕೂಡ ನಿರೀಕ್ಷೆಯಂತೆ ಭಕ್ತ ಜನರ ಸಂತೋಷಕ್ಕೆ ಎಡೆ ಮಾಡುವಂತಹ ನೆರವೇರಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿ ಆತ್ಮೀಯರಾದಂಥ ಕೊಂಡೇವೂರು ಶ್ರೀಗಳು, ಮಾಣಿಲ ಶ್ರೀಗಳು ಉಪಸ್ಥಿತರಿದ್ದಾರೆ. ನಿನ್ನೆಯ ಕಾರ್ಯಕ್ರಮದಲ್ಲಿ ಕೂಡ ಉಪಸ್ಥಿತರಿದ್ದರು. ಅಂತೆಯೇ ಮುಖ್ಯ ಅತಿಥಿಗಳು, ನಾನು ನಿನ್ನೆ ಕೂಡ ಹೇಳಿದೆ, ಕೆ ಕೆ ಶೆಟ್ಟಿಯವರು, ಮಹಾಬಲೇಶ್ವರ ಭಟ್ ಅವರು ನಮ್ಮ ಊರಿನ ದಾನಕ್ಕೆ ಎರಡು ಕಣ್ಣುಗಳಿದ್ದ ಹಾಗೆ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಆತ್ಮೀಯರಾದಂತಹ ಶ್ರೀ ಕೆ ಡಿ ಶೆಟ್ಟಿಯವರು ಮುಂಬೈಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅಂತೆಯೇ ಈ ಸಮಿತಿಯ ಅಧ್ಯಕ್ಷರಾದಂಥ ನಮ್ಮ ಡಾಕ್ಟರ್ BS Rao ಅವರು ಉಪಸ್ಥಿತರಿದ್ದಾರೆ. ಹಿರಿಯ ವಕೀಲರಾದಂತಹ ಶ್ರೀ ಬಾರಿ ಭಂಡಾರಿಯವರು, ನಮ್ಮ ಮಠದ ಶಿಲ್ಪಿಗಳು, ಈ ದೇವಸ್ಥಾನದ ಶಿಲ್ಪಿಗಳಾದಂತಹ ಶ್ರೀ ಪ್ರಸಾದ್ ಮುನಿಯಂಗಳವರು, ಶಿಲ್ಪಿಗಳಾದಂತಹ ಬ್ರಹ್ಮಶ್ರೀ ಕಾಣಿಪಯ್ಯವರು, ಕೃಷ್ಣನ್ ನಂಬೂದಿರಿಪಾಡವರು, ಹಾಗೆಯೇ ಶ್ರೀ ಈಶ್ವರ ಭಟ್ ಅವರು, ಶ್ರೀ ಶಂಕರನಾರಾಯಣ ಭಟ್ ಅಳಕೆಯವರು, ಸಮಿತಿಯ ಪದಾಧಿಕಾರಿಗಳಾದಂಥ ಆತ್ಮೀಯರಾದಂಥ ಶ್ರೀ ಮಂಜುನಾಥ್ ಕಾಮತ್ ಅವರು, ಅಂತೆಯೇ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಕಾರ್ಯದರ್ಶಿಗಳಾದಂಥ ಶ್ರೀ ಜಯದೇವ್ ಖಂಡಿಗೆಯವರು, ಎಲ್ಲ ಗಣ್ಯ ಅತಿಥಿಗಳು ಈ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇವತ್ತು ಭಕ್ತಿ ಇಟ್ಟು ಬಂದಂಥ ಎಲ್ಲ ಭಕ್ತ ಬಂಧುರು ನೀವಿದ್ದೀರಾ, ಬಂಧುಗಳು ನೀವಿದ್ದೀರಾ. ಎಲ್ರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂಥ ಆ ಮದನಂತೇಶ್ವರ ಮಹಾಗಣಪತಿ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಈ ಶುಭ ವೇಳೆಯಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ.